ರಾಜ್ಯ ಸರ್ಕಾರ ನಾರಿ ಶಕ್ತಿ ಯೋಜನೆಯನ್ನ ಯಾವಾಗ ಘೋಷಣೆ ಮಾಡ್ತೋ ಅಂದಿನಿಂದ ಮಹಿಳೆಯರು K S R T C ಮತ್ತು ಬಿ ಎಂ ಟಿ ಸಿಗಳಲ್ಲಿ ಓಡಾಡಲು ಹೆಚ್ಚು ಹೆಚ್ಚು ಆರಂಭಿಸಿದ್ರು. ಈಗಾಗಲೇ ದಾಖಲೆ ಮಟ್ಟಕ್ಕೆ ಅಂದ್ರೆ ನಾನೂರು ಕೋಟಿ ಪ್ರಯಾಣಿಕರು ಈ ಒಂದು ಬಸ್ಸುಗಳಲ್ಲಿ, ಉಚಿತವಾದಂತಹ ಬಸ್ಸುಗಳಲ್ಲಿ ಪ್ರಯಾಣಿಸಿದ್ದಾರೆ ಎನ್ನುವಂತ ಮಾಹಿತಿಯು ಕೂಡ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಇದರ ನಡುವೆ ಬಸ್ಸುಗಳಲ್ಲಿ ಮಹಿಳೆಯರು ಅತಿ ಹೆಚ್ಚಿನ ಓಡಾಟವನ್ನ ಆರಂಭಿಸಿದ್ದಾರೆ. ಕಂಡಕ್ಟರ್ ಮತ್ತು ಡ್ರೈವರ್ ಮೇಲೆಯೂ ಕೂಡ ಇದರ ಒತ್ತಡ ಹೆಚ್ಚಾಗಿದೆ. ಇನ್ನು ಜಗಳಗಳು ಕೂಡ ಹೆಚ್ಚಾಗಿದೆ. ಜುಟ್ಟುಗಳನ್ನು ಹಿಡ್ಕೊಂಡು ಕಿತ್ತಾಡುವಂತದ್ದು ಒಂದ್ ಕಡೆ ಆದ್ರೆ, ಈಗ ಮಹಿಳೆಯರೇ ಮಹಿಳೆಯರೇ ಪರಸ್ಪರ ಹೊಡೆದಾಡ್ಕೊಳ್ತಾರೆ. ಕೊನೆಗೆ ಅವರೇ ಬಸ್ ಚಾಲಕ ಮತ್ತು ಕಂಡಕ್ಟರ್ ಮೇಲೂ ಕೂಡ ಬಿದ್ದಂತ ಪ್ರಕರಣಗಳು ಹೆಚ್ಚಾಗಿದೆ. ತುಮಕೂರು ಜಿಲ್ಲೆಯ ಪಾವಗಡದಲ್ಲಿ ಬೆಂಗಳೂರು ಕಡೆಗೆ ಬಸ್ ಬರ್ತಾ ಇತ್ತು. ಬೆಂಗಳೂರಿಗೆ ಹೋಗಲ್ಲ, ಇದು ತುಮಕೂರಿಗೆ ಮಾತ್ರ ಹೋಗುತ್ತೆ, ಬಸ್ನಿಂದ ಇಳೀರಿ ಅಂತೇಳಿ ಮಹಿಳೆಗೆ ಕಂಡಕ್ಟರ್ ಹೇಳಿದ್ದೆ ತಡ ಆಕೆಗೆ ಸಿಟ್ಟು ತರಿಸಿತ್ತು. ಇದರ ನಡುವೆ ಆಕೆ ಬಸ್ನಿಂದ ಇಳಿಬೇಕಾದ್ರೆ ಎಲೆ ಅಡಿಕೆ ಎಂಜಿಲನ್ನ ಬಸ್ನಲ್ಲೇ ಹುಗ್ದಿದ್ದಾಳೆ. ಇದಕ್ಕೆ ಕಂಡಕ್ಟರ್ ತಗಾದೆ ತೆಗೆದಿದ್ದಾರೆ, ಅದನ್ನ ಕ್ಲೀನ್ ಮಾಡ್ಬಿಟ್ಟು ಇಳಿ ಅಂತ ಹೇಳಿ ಹೇಳಿದ್ದಾರೆ. ಇದು ಮಹಿಳೆಯ ಕೋಪ ನೆತ್ತಿಗೇರಿತ್ತು. ಆಗಾಗ್ಲೇ ಬಸ್ನಿಂದ ಇಳಿಸ್ತಾ ಇರುವಂತದ್ದು ಒಂದು ಕಡೆ ಕೋಪ ಆದ್ರೆ, ಈಗ ಕೆಳಗಡೆ ಇಳಿ ಅಂತ ಹೇಳಿದ್ದು ಕೂಡ ಪಿತ್ತ ನೆತ್ತಿಗೆ ಏರುವಂತೆ ಮಾಡಿತ್ತು. ಆಗ ಕಂಡಕ್ಟರ್ ಅನಿಲ್ ಕುಮಾರ್ ಮೇಲೆ ಮಹಿಳೆ ಮುಗಿಬಿದ್ದಿದ್ದಾಳೆ ಮತ್ತು ಕಿತ್ತಾಟಗಳು ಕೂಡ ನಡೆದಿದೆ. ಕಂಡಕ್ಟರ್ ನನ್ನ ಹಿಗ್ಗಾಮಗ್ಗ ದೊಣ್ಣೆಗಳಿಂದಲೂ ಕೂಡ ಥಳಿಸಿದ್ದಾರೆ. ಒಂದು ರೀತಿ ಗೂಂಡಾ ರೀತಿಯಾದಂತಹ ವರ್ತನೆಯನ್ನ ಮಾಡಿದ್ದಾರೆ. ಈ ಒಂದು ಹೊಡೆದಾಟವನ್ನ ನೋಡ್ತಾ ಇದ್ರೆ ಮಹಿಳೆಯರು ಕೂಡ ಈ ಮಟ್ಟಕ್ಕೆ ಕಿತ್ತಾಡ್ತಾರ ಅನ್ನುವಂತ ಒಂದು ಪರಿಸ್ಥಿತಿ ಇಲ್ಲಿ ಕಾಣಿಸ್ತಾ ಇರುವಂತದ್ದು ಸ್ಪಷ್ಟವಾಗಿದೆ. ಈ ಅನಿಲ್ ಕುಮಾರ್ಗೆ ಹಿಗ್ಗಾಮಗ್ಗ ಥಳಿತ ಆಗಿದೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಪಾವಗಡ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ. ವಶಕ್ಕೆ ಪಡೆದಿರ್ತಕ್ಕಂತ ಪೊಲೀಸ್ನವರು ಮಹಿಳೆ ಮತ್ತು ಗೂಂಡಾ ರೀತಿ ವರ್ತನೆ ಮಾಡಿದಂತವ್ರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅದಕ್ಕೆ ಹೇಳೋದು, ಕೋಪದ ಕೈಗೆ ಬುದ್ಧಿ ಕೊಟ್ರೆ ಏನೆಲ್ಲ ಅನಾಹುತ ಆಗ್ಬಾರ್ದು ಅಂತಹದ್ದೇ ಅನಾಹುತ ನಡೆದಿರುವಂತದ್ದು. ಪುಕ್ಕಟ್ಟೆ ಓಡಾಟ ಅಂದಾಕ್ಷಣ ಯಾರ ಮೇಲೆ ಅಂದ್ರೆ ಅವ್ರ ಮೇಲೆ ಬೀಳುವಂತದ್ದು, ನೀವು ಹೇಳಿದಲ್ಲಿಗೆ ಬಸ್ ಹೋಗಲ್ಲ ಅಂದ್ರೆ ಕೋಪ ಮಾಡಿಕೊಳ್ಳುವಂತದ್ದು, ಇದೆಲ್ಲವೂ ಕೂಡ ಅತಿರೇಕಕ್ಕೆ ಹೋದಾಗ ಈ ರೀತಿಯಾದಂತಹ ಘಟನೆಗಳು ನಡೆಯುತ್ತೆ ಅನ್ನೋದ್ರಲ್ಲಿ.